ಅವಳು ಅವನಿಗೆ ಹಾರ ಹಾಕ್ತಾಳೆ ಅಂತ ಅವರೇ ಅನ್ಕೋತಾ ಇದ್ದಾರೆ. ಏನ್ ಚೆಲುವಪ್ಪ, ಎಷ್ಟು ಐಶ್ವರ್ಯ ಇದೆ ಅವನಿಗೆ, ಎಂತಹ ಭುಜಬಲ ಪರಾಕ್ರಮ ಕಾಣಿಸ್ತಾ ಇದೆ, ಅವನ ಹತ್ರ ಎಷ್ಟೊಂದು ಸೈನ್ಯ ಇದೆ. ಅಸೂಯೆ ಶುರುವಾಗ್ಬಿಡ್ತು. ನಮಗಿನ್ ಚೆನ್ನಾಗಿರೋ ಸಭೆಗೆ ಬರಬಾರ್ದು. ಬರ್ತಾ ಇದ್ದಾರೆ, ಬಂದವ್ರು ನೋಡ್ತಾ ಇದ್ದಾರೆ, ಅಳುಕಾಗ್ತಾ ಇದೆ ಮನಸ್ಸಲ್ಲಿ. ನಿಜವಾಗ್ಲೂ ಒಳಗಡೆ ಹೋದ್ರೆ ನಮ್ಮ ಮರ್ಯಾದೆ ಉಳಿಯತ್ತಾ ಇಲ್ವಾ? ಛೇ ಛೇ, ಸಂಚು ತಪ್ಪಿತು, ನಾವು ಯೋಚನೆ ಮಾಡ್ಕೊಂಡು ಬಂದಿದ್ದೆ ತಪ್ಪಾಗ್ಬಿಟ್ಟಿದೆ. ಈಗ ಮನೇಲಿ ತೆಪ್ಪ ಕೂತಿದ್ರೆ ಅವಮಾನ ತರೋ ಆಗ್ತಿರ್ಲಿಲ್ಲ, ಇಲ್ಲಿ ಬಂದು ಅವಮಾನ ಮಾಡ್ಕೊಳಕ್ ಬಂದ್ಬಿಟ್ಟಿದೀವ. ಅಸಾಧ್ಯವಾದ ಚಿಂತೆ ಅವ್ರಿಗೆ ತುಂಬ್ಕೊಂಡ್ಬಿಟ್ಟಿದೆಯಂತೆ ಅವರೆಲ್ರಿಗೂ ಕೂಡ. ಹಾಗಾಗಿ ಆ ಚಿಂತೆಯಿಂದನೇ ಬಂದು ಅವರವ್ರ ಸೀಟಲ್ಲಿ ಕೂತ್ಕೊಂಡ್ರು. ಹೋಗಕ್ಕಾಗಲ್ಲ, ಊರಿಂದ ಬಂದಾಗಿದೆಯಲ್ಲ, ಹೇಗೆ ಹೋಗತ್ತೆ, ಏನಾಗುತ್ತೆ ನೋಡೋಣ, ರಿಸಲ್ಟು ಕಾದು ನೋಡೋಣ ಅಂತ ಬಂದು ಈ ಜೋಯಿಸರೆಲ್ಲ ಸೇರ್ಕೊಂಡ್ಬಿಟ್ಟಿದಾರಲ್ಲ ಒಳಗಡೆ, ಅವರೆಲ್ಲ ಏನ್ ಮಾಡ್ತಿದ್ದಾರೆ? ಹೋರೆಗರ ಮುಳ್ಳಿರಿದಾಗ ಜೋಯಿಸರ ಆರು ಬಟೆಗಳ ಬಿಂಕ ಮಾಂತ್ರಿಕರೋರೆ ಮುಸುಕಿನ ಜಾಳು ಜಪವೋ ಈ ನೃಪರ ಚಾಳೈಸೆ. ಪೂರವಿವ ಪುಳಕಂಗಳಲ್ಲಿ ಸಿಂಗಾರಿಗಳು ಸೀವರಿಸದೆ ಐತಂದು ಓರಣಿಸಿದರು ಸಾಲ ಶೋಭಿತ ಸಿಂಹಪೀಠದಲ್ಲಿ. ಮನುಷ್ಯನಿಗೆ ಸುಖ ಅಂದ್ರೆ ಎಲ್ಲಿದೆ? ಅನೇಕ ರೀತಿಯ ಸುಖಗಳಿದೆ. ಸುಖದಲ್ಲಿ ಅತ್ಯಧಿಕವಾದಂತಹ ಸುಖ ಯಾವುದು ಅಂದ್ರೆ ದಾಂಪತ್ಯ ಅಂತ ಹೇಳ್ತಾರೆ. ಅದೇ ದೊಡ್ಡ ಸುಖ, ರತಿ ಸುಖ. ಹೊಸ ಕಬ್ಬಿನ ರಸದಂತೆ ದ್ರೌಪದಿ ಇದ್ದಾಳೆ ಅನ್ನುವಂತಹ ಗಾಳಿ ಮಾತನ್ನೆಲ್ಲ ಕೇಳ್ಬಿಟ್ಟಿದ್ದಾರೆ ಅವರೆಲ್ಲರೂ ಕೂಡ. ಅಂತಹ ಶ್ರೇಷ್ಠರಾದಂತಹ ಎಲ್ಲಾ ರಾಜರು ಬಂದಿದ್ದಾರೆ. ಅಳಕಾಪುರಿಯ ಒಡೆಯ ಕುಬೇರ, ಅವನನ್ನ ರಾಜರಾಜ ಅಂತಾರೆ, ಆತನು ಬಂದಿದ್ದಂತೆ. ನೋಡೋಣ ಒಂದು ಚಾನ್ಸ್ ಅಂತ ಎಲ್ಲರೂ ಬಂದು ಕೂತಿದಾರಲ್ಲ ಎಲ್ಲರೂ ಕೂಡ. ಜ್ಯೋತಿಷಿಗಳು ಹೇಳ್ತಾ ಇದ್ದಾರೆ, ಯಾರಿಗೆ ಏನ್ ಬೇಕೋ ನಾವು ಮಾಡ್ತೀವಿ. ತಿರುಪತಿ ತಿಮ್ಮಪ್ಪನ ಪ್ರಸಾದ ಬೇಕಾ ತಂದಿದ್ದೀವಿ, ಕೊಡ್ತೀವಿ. ಪಳನಿ ಸುಬ್ಬಪ್ಪನ ಪ್ರಸಾದ ಬೇಕಾ ಅದು ಇದೆ. ಕಂಚಿ ಕಾಮಾಕ್ಷಿ, ಮಧುರೆ ಮೀನಾಕ್ಷಿ, ಕಾಶಿ ವಿಶಾಲಾಕ್ಷಿ, ಕೊಲ್ಲಾಪುರದ ಮಹಾಲಕ್ಷ್ಮಿ, ಶೃಂಗೇರಿ ಶಾಲೆ, ಯಾವ್ದು ಬೇಕು ಎಲ್ಲ ಪ್ರಸಾದ ತಗೊಂಡೇ ಬಂದಿದ್ದೀವಿ, ನಿಮಗೆ ಕೊಡ್ತೀವಿ, ಗೊತ್ತಾಯ್ತಾ? ಇಷ್ಟ ಸಿದ್ಧಿಯಾಗೋಗೆ ಒಂದು ಸಣ್ಣ ಹೋಮ ಕೂಡ ಮಾಡ್ತೀವಿ ನಿಮಗೆ ಬೇಕಾದ್ರೆ. ರಾಹುಕಾಲ ಕಳೀಲಿ, ಸ್ವಲ್ಪ ತಾಳಿ, ಅಮೃತ ಸಿದ್ಧಿ ಯೋಗ ಬರುತ್ತೆ, ಇನ್ನೇನು ಅವ ಮಾಡೋಣ. ಎಲ್ಲರೂ ಬಂದು ಮುತ್ತಿಗೆ ಹಾಕೊಟ್ಟಿದ್ದಾರೆ ರಾಜನಲ್ಲಿ. ಏನ್ ಮಾಡ್ಸೋಣ, ನಿಮಗೊಂದು ನಿಂಬೆ ಹಣ್ಣು ಕೊಟ್ಬಿಡ್ಲಾ, ಮಂತ್ರಿಸಿ ಕೊಡ್ತೀವ್ರಿ, ನಿಮ್ ಮುಂದೆ ಸುಮ್ಮನೆ ಹಿಂಗೆ ಹಿಡ್ಕೊ ಕೂತ್ರೆ ಸಾಕು, ಅವ್ರು ತಪಕ್ಕಂತ ನಿಮ್ಗೆ ಹಾರ ಹಾಕ್ತಾರೆ.
ಕೈ ಹಿಡ್ಕೊಂಡು ಕುತ್ಕೋಬೇಕು ನೀವು, ಎಲ್ಲೆಲ್ಲರೂ ಅಲ್ಲಲ್ಲಿ ಇಡುವ ಹಾಗಿಲ್ಲ, ಗೊತ್ತಾಯ್ತಾ? ಅಂಜನ ಹಚ್ಕೊಡ್ತೀರಾ? ಕೊಡ್ತೀವಿ. ಭಸ್ಮ ಲೇಪಿಸ್ಕೊಡ್ತೀರಾ? ಕೊಡ್ತೀವಿ. ಅವ್ರ ತಲೆ ಕೂದಲಿಂದ ಸುಟ್ಟು ಬೂದಿ ಮಾಡಿ ತಂದಿದ್ದೀವಿ, ಅದನ್ನ ಹಚ್ಕೊಳ್ಳಿ ಅಂತ ಹೇಳ್ತಾರೆ. ಉಫ್ ಅಂತ ಬೂದಿ ಬೂದಿನ ಅವ್ರು ಥಟ್ ಅಂತ ನಿಂತ್ಬಿಟ್ಟು ನಿಮಗೆ ಹಾರ. ಏನೆಲ್ಲ ಹೇಳೋದು, ಬೋರೆಯರ ಹೊರಲಿ ಅಂತ ಜ್ಯೋತಿಷಿಗಳು ವ್ಯರ್ಥ ಆಲಾಪ ಮಾಡ್ತಾ ಇದ್ದಾರಂತೆ. ಸ್ಪರ್ಧೆ, ಯಾವ ರಾಜನ ಹಿಡಿದ್ರೆ ನಮ್ಗೆ ಜಾಸ್ತಿ ದಕ್ಷಿಣೆ ಸಿಕ್ಕತ್ತೆ, ಎಲ್ಲರನ್ನು ಮುಗಿ ಬೀಳೋದು ಅಂತ ಹೇಳ್ತಾ ಇದ್ದಾರೆ. ಶಲ್ಯ ಎಲ್ಲ ಹೊದ್ಬಿಟ್ಟು ಒಳಗಡೆ ಜಪ ಮಾಡೋದಂತೆ, ಯಾರಿಗೂ ಗೊತ್ತಾಗ್ಬಾರ್ದು. ಮಾಂತ್ರಿಕರ್ ಓರೆ ಮುಸುಕಿನ ಜಾಳು ಜಪವು, ಜಪ ಮಾಡ್ತಾ ಇದ್ದಾರೆ. ಪಕ್ಕ ಕುತ್ಕೊಂಡ್ಬಿಟ್ಟವರೆಲ್ಲ ಮೋರೆ ಎಲ್ಲ ಮುಚ್ಕೊಂಡು. ಅವ್ರಿಗೆ ಏನಾಗುತ್ತೆ, ಪಾಪ ನನಗೋಸ್ಕರ ಮಂತ್ರ ಎಲ್ಲ ಮಾಡ್ತಾ ಇದ್ದಾನೆ, ಜಪ ಮಾಡ್ತಾ ಇದ್ದಾನೆ, ಖಂಡಿತ ಈ ಜಪದಿಂದ ದ್ರೌಪದಿ ನನಗೆ ಸಿಕ್ಕೇ ಸಿಗ್ತಾಳೆ ಅಂತ ಪುಳಕ ರೋಮಾಂಚನ ಆಗ್ತಾ ಇದೆ ಅಂತೆ. ಇನ್ನೂ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಕೂತ್ಕೊಂಡು, ಇರ್ಲಪ್ಪ ಅಲಂಕಾರನೂ ಮಾಡ್ಕೊಳ್ಳೋಣ, ಈ ಕೆಲಸನೂ ಮಾಡೋಣ, ಎಷ್ಟೆಲ್ಲರೂ ಒಂದು ಫಲ ಸಿಕ್ಕೇ ಸಿಕ್ಕತ್ತಲ್ವಾ ಅಂತ ಹೇಳಿ ಎಲ್ಲರೂ ಸಾಲು ಸಾಲಾಗಿ ಅವರಿಗೆ ಇಟ್ಟಂತಹ ಸಿಂಹಾಸನಗಳಲ್ಲಿ ರಾರಾಜಿಸ್ತಾ ಇದ್ದಾರೆ. ಆಗ ದ್ರುಪದ ತನ್ನ ಮಗನಿಗೆ ಧೃಷ್ಟದ್ಯುಮ್ನಿಗೆ ಒಂದು ಡಂಗೂರ ಸಸ ಕೇಳ್ದ, ಹೇಳ್ತಾ ಇದ್ದಾನೆ, ತರಿದು ಧನುವನು ಯಂತ್ರ ಮತ್ಸ್ಯವನು ಗಿರಿದು ತಳುವದೆ ತಂಗಿಯನು ಅಲಂಕರಿತು ದಂಡಿಗೆಯಿಂದ ತೋರಿತು ಮಹೇಶ್ವರನ ವರನ ವರಿಸಲಿ ಲಗ್ನವಿದೆ ಹತ್ತಿರೇ ಎನ್ನುತ್ತ ಪಾಂಚಾಲ ಭೂಪತಿ ಕರೆದು ದೃಷ್ಟದ್ಯುಮ್ನನು ಬೆಸಸಿದನು ಬೇಗದಲೇ. ಮತ್ಸ್ಯ ಯಂತ್ರ ಇದೆ, ಸಾವಿರಾರು ಜನ ಅದನ್ನ ಎಳ್ಕೊಂಡ್ ಬರ್ಬೇಕು, ಅದಕ್ಕೆ ಗಾಲಿ ಇದೆಯಂತೆ, ಅದನ್ನ ಎಳ್ಕೊಂಡ್ ಬಂದು ಆ ಸಭೆಯಲ್ಲಿ ಇಡಬೇಕು. ಅದಕ್ಕೆ ಒಂದಷ್ಟು ಬಾಣಗಳನ್ನ ಇಟ್ಟಿರ್ತಾರೆ. ಆ ಬಾಣದಿಂದ ಮೇಲೆ ತಿರುಗ್ತಾ ಇರುವಂತ ಮತ್ಸ್ಯ ಕಣ್ಣಿಗೆ ಅದು ಹೋಗಿ ಬೀಳಬೇಕು. ಇಲ್ಲಿ ಕೆಳಗಡೆ ಎಣ್ಣೆ ಇದೆ, ಎಣ್ಣೆಯಲ್ಲಿ ಅದು ರಿಫ್ಲೆಕ್ಷನ್, ಅದನ್ನು ನೋಡ್ಕೊಂಡು ಅದು ನೋಡ್ಬೇಕು, ಅದನ್ನ ನೋಡ್ಕೊಂಡು ಹೊಡಿಯೋಂಗಿಲ್ಲ, ಇಲ್ಲಿ ನೋಡ್ಕೊಂಡು ನೋಡಿಬೇಕು. ಎಷ್ಟು ಜನಕ್ಕೆ ಇಂಥ ಟ್ರೈನಿಂಗ್ ಆಗಿರ್ಬೋದು ಆಗಿನ ಕಾಲದಲ್ಲಿ, ಇಲ್ಲವರಿಂದ ಇಂಥ ಸ್ಪರ್ಧೆ ಇಡಕ್ಕೆ ಸಾಧ್ಯನೇ ಇಲ್ಲ. ಅದಿತ್ತು ಆಗಿನ ಕಾಲದಲ್ಲಿ ಸ್ಪರ್ಧೆ ಅಂತ ಕಾಣಿಸುತ್ತೆ. ಆ ಸ್ಪರ್ಧೆ ಇದೆ. ನಿನ್ನ ತಂಗಿ ದ್ರೌಪದಿನ ಕರ್ಕೊಂಬರಪ್ಪ, ಅಲಂಕಾರ ಮಾಡಿಕೊಂಡು ಕರ್ಕೊಂಬ, ಆಮೇಲೆ ಮತ್ಸ್ಯ ಅಂತ ಭೇದ ಮೊದಲು ಅವಳು ಬರ್ಲಿ ನೋಡ್ಲಿ ಎಲ್ಲರೂ ತಂದು ಇಡಿ, ಅದನ್ನೆಲ್ಲ ಇಡಕ್ಕೂ ಟೈಮ್ ಬೇಕಲ್ವಾ, ಅದನ್ನೆಲ್ಲ ತಂದು ಇಡಿ, ಅದಕ್ಕೆ ಅಲಂಕಾರ ಮಾಡಿ ಪೂಜೆ ಮಾಡಿ ಅದಕ್ಕೆ ಹಾಗೆಲ್ಲ ಮಾಡ್ತಾ ಇರಿ. ಲಗ್ನ ಹತ್ರನೇ ಇದೆ, ಆದ್ದರಿಂದ ದ್ರೌಪದಿಯನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿ ಮಹಾರಾಜ ಅಪ್ಪಣೆಯನ್ನ ಮಾಡ್ದ. ಅಲಂಕಾರ ದ್ರೌಪದಿ ಬೇಕಾ? ಕವಿ 50 ಪದ್ಯದಲ್ಲಿ ಅಲಂಕಾರ ಮಾಡಿದ್ದಾರೆ, ನಾವು ಒಂದೆರಡಲ್ಲಾರು ಮಾಡ್ಬೇಕಲ್ವಾ? ಏನು ವರ್ಣನೆ ಮಾಡ್ತಾನೆ ದ್ರೌಪದಿ ಸ್ವಯಂವರದನ್ನ, ಭಯಂಕರ. ನಮ್ಮಲ್ಲಿ ಹೇಳ್ತೀವಿ, ಇಟ್ರೆ ತೊಟ್ರೆ ಪುಟ್ಟಕ್ಕೆ ಚಂದ ಅಂತ ಅಲ್ವಾ? ಶಕ್ತಿ ಸ್ಪರ್ಧೆ ಇದು, ಮತ್ಸ್ಯ ಅಂತ ಬೇಸೋದು ಇದು ಸೌಂದರ್ಯ ಸ್ಪರ್ಧೆ. ಮೊದಲು ಆಕೆನ ನೋಡ್ಬೇಕು ಹೇಗಿದ್ದಾಳೆ ಅಂತ ಹೇಳಿ ಎಲ್ಲರೂ ಕಾಯ್ತಾ ಇದ್ದಾರೆ. ಬರ್ತಾ ಇದ್ದಾಳೆ ನಮ್ಮ ಮಹಾರಾಣಿ ರಾಜಕುಮಾರಿ. ಅರಸನಾಜ್ಞೆಯ ಮೇಲೆ ಶತ ಸಾವಿರ ನಿತಂಬಿನಿಯರು ಕುಮಾರಿಯ ಹೊರಗೆ ಬಂದರು, ಚಿಗುರಿದರು ಕುಂಕುಮದಲ್ಲಿ ಅವಯವವ. ಅರಸಿ ಮಜ್ಜನ ಮಾಡಿ ನೂತನ ವರದು ಕೂಲವರುಟ್ಟು ಸಖಿಯರ ತರದ ನೆಲ ದುಗ್ಗಡಣೆಯಲ್ಲಿ ಬಂದಳು ನಿಜಾಲಯಕ್ಕೆ. ಮಹಾರಾಜನ ಅಪ್ಪಣೆ ಆಗಿದೆ. ಅವಳಿಗೆ ಅನೇಕ ತೈಲಗಳನ್ನೆಲ್ಲ ಹಚ್ಚಿ ಮಂಗಳ ಸ್ನಾನವನ್ನು ಮಾಡಿಸಿ ಹೊಸ ಹೊಸದಾದ ಪೀತಾಂಬರವನ್ನು ಉಡಿಸಿ ಅನೇಕ ಒಡವೆಗಳನ್ನೆಲ್ಲ ಆಯಾಯ ಜಾಗಕ್ಕೆ ತೊಡಿಸಿ. ಅದಕ್ಕೆ ಕವಿ ಹೇಳ್ತಾನೆ, ನಾರಿಯೋ ಒಡವೆಗಳ ಲಾರಿಯೋ ಅಂತ. ಅಷ್ಟು ಒಡವೆ ಹಾಕಿದ್ರಂತೆ ದ್ರೌಪದಿಗೆ. ಅದು ಯಾಕೆ ಹಾಕಿದ್ರು ಅಂತ ಮುಂದಿನ ಪದ್ಯದಲ್ಲಿ ಕವಿ ಹೇಳ್ತಾನೆ, ಅದು ಹಾಕಿದ್ರಿಂದ ಏನಾಯ್ತು ಅಂತ. ಹೀಗೆ ಎಷ್ಟು ಜನ ಅವಳು ಕರ್ಕೊಂಡ್ಬಂದಿರೋದು? 100,000 ಅಂದ್ರೆ 1 ಲಕ್ಷ, 100 ಲಕ್ಷಕ್ಕೆ 1 ಲಕ್ಷ ಅಲ್ವಾ? ಅಲ್ಲ, ಲಕ್ಷ ಅಲ್ಲ, 100,000 ಹೇಳ್ತಾ ಇದ್ದಾರೆ, 100,000, 1 ಲಕ್ಷ. ಅದು ಎಲ್ಲಿ ನಿಂತಿದ್ರು, ಅದು ಹೇಗೆ ಅವಳನ್ನು ಅಲಂಕಾರ ಮಾಡಿದ್ರು, ಅದು ಹೇಗೆ ಸಾಧ್ಯ ಆಗುತ್ತೆ? ಅವಳ ಹತ್ರಕ್ಕೆ ಹೋಗೋಕ್ಕಾಗತ್ತಾ? ಅಷ್ಟು ಜನ ನಿಂತ ಬೇರೆ ಅಂದ್ರೆ ಅಷ್ಟೊಂದು ಜನ ಅನ್ನಕ್ಕೆ ಹೇಳಕ್ಕೆ ಕವಿಗಳು ಹಾಗೆ ಹೇಳೋದು. ಎಲ್ಲರೂ ಸೇರ್ಕೊಂಡು ಅವಳಿಗೆ ಇದನ್ನು ಅಲಂಕಾರ ಮಾಡ್ಕೊಂಡಿದ್ದಾರಂತೆ. ಅಲಂಕಾರ ಮಾಡಿ ಅವಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಅವಳ ಒಡವೆಗಳೇನಿತ್ತು? ಬೆರಳ ಚೆಲ್ವಿಕೆಯಿಂದ ಮುದ್ರಿಕೆ ಮೆರೆ, ಪಾಡಗನೇ ಉರಂಗಳು ಕರಚರಣ ಸೌಂದರ್ಯದಲ್ಲಿ ಬಲು ಮೊಲೆಯ ನಾಳದಲ್ಲಿ ಕೊರಳ ಮುತ್ತಿನ ಹಾರ ಸುಮನೋಹರದ ಕದಪುಗಳಿಂದ ಕರ್ಣಾಭರಣ ಒಪ್ಪಿದವೋ ಏನ ನಿಂಬೆನು ರೂಪನು ಅಂಗನೆಯ ರೂಪನು ಏನ ನೆಂಬೆನು. ಬೆರಳುಗಳಿಗೆ ಉಂಗುರ ಹಾಕೋದಲ್ಲ, ಉಂಗುರಕ್ಕೆ ಒಂದು ಒಳ್ಳೆಯ ಶೈನಿಂಗ್ ಸಿಕ್ತಂತೆ ಅವಳ ಕೈಯಲ್ಲಿ ಇದ್ದಿದ್ದರಿಂದ. ಅವಳು ಸ್ವಲ್ಪ ಕಪ್ಪು, ಬೆಳ್ಳಗಿಲ್ಲ ದ್ರೌಪದಿ. ಅವಳಿಗೆ ಅದಕ್ಕೆ ಕೃಷ್ಣೆ ಅಂತ ಕೂಡ ಕರೆಯೋದು. ಕೃಷ್ಣನು ಕಪ್ಪೆ ತಾನೆ, ಇವಳು ಕಪ್ಪೆ. ಕಪ್ಪು ಎಷ್ಟು ಸೌಂದರ್ಯ ಅನ್ನೋದನ್ನ ಕವಿ ವರ್ಣನೆ ಮಾಡ್ತಾ ಇದ್ದಾನೆ. ಬೆರಳ ತೆಗೆದುಕೆ ಅವಳಿಗೆ ಎಷ್ಟು ಚೆನ್ನಾಗಿ ಉದ್ದವಾದ ಬೆರಳಿತ್ತು ಅಂದ್ರೆ ಆ ಹಾಕಿದಂಥ ಉಂಗುರ ಮೆರಿತಾ ಇದೆ ಅಂತ. ಸದ್ಯ ಇವಳ ಕೈಯಲ್ಲಿ ನಾನು ಕೂತಿದ್ದೀನಲ್ಲ ಅಂತ ಅದಕ್ಕೆ ಸಂತೋಷ ಆಗಿದೆ ಅಂತ ಅವಳಿಗೆ. ಆ ಗೆಜ್ಜೆ ಇರ್ಬೋದು, ಇದು ಕಾಲು ಬಳೆ ಇರ್ಬೋದು, ಹಾಕಿರುವಂತಹ ಹಾರಗಳಿರ್ಬೋದು, ಕೈಗೆ ಹಾಕಿರುವ ಬಳೆಗಳಿರ್ಬೋದು, ಎಲ್ಲವೂ ಕೂಡ ಅವಳಿಗೆ ಶೋಭಾಯಮಾನವಾಗಿ ಕಾಣಿಸೋದು ಕೂಡ ಆ ಒಡವೆಗಳಿಗೆ ಶೋಭಾಯಮಾನ ಇವಳಿಂದ. ಇವಳ ಸೌಂದರ್ಯದ ಮುಂದೆ ಅವೇನೂ ಅಲ್ಲ. ಹಾಗಾಗಿ ಇವಳ ಸೌಂದರ್ಯದ ಜೊತೆಗೆ ಅವು ತುಂಬಾ ಮೆಚ್ಕೊಂಡು ಬಂತೆ, ಅಬ್ಬ ಇವಳು ಎದೆ ಮೇಲೆ ನಾವು ಕೂತಿದೀವಲ್ಲ, ಇವಳು ಕಿವಿಯಲ್ಲಿ ಕೂತಿದೀವಲ್ಲ, ಇವಳು ಕೈಯಲ್ಲಿ ಕೂತಿದೀವಲ್ಲ, ಬೆರಳಲ್ಲಿ ಕೂತಿದೀವಲ್ಲ ಅಂತ ತುಂಬಾ ಆನಂದವನ್ನು ಪಡ್ತಾ ಇದ್ದಂತೆ. ಅಂತಹ ಕರ್ಣಾಭರಣ ಒಪ್ಪಿದ ಕಿವಿಯಲ್ಲಿ ಹಾಕೊಂಡಂತಹ ಒಡವೆಗಳೆಲ್ಲವೂ ಕೂಡ ಎಷ್ಟು ಸೊಗಸಾಗಿತ್ತು ಅಂದ್ರೆ ಆ ರೂಪನ ಏನಂತ ವರ್ಣಿಸ್ಲಿದ್ದಾರೆ. ಇದರ ಬಗ್ಗೆ ಒಬ್ಬರು ಬರ್ದಿದ್ದಾರೆ, ಅದನ್ನು ಹಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರ್ಕೊಟ್ಟಿದ್ದಾರೆ ಅವರು. ಹೆಣ್ಣೋ ಅಪರಂಜಿಯ ಕಾರಂಜಿಯೋ ಜೊನ್ನ ಕಡೆಯ ನಿರ್ಮಿಸಿದ ಪುತ್ಥಳಿಯೋ, ಸುಧೆಗೆ ಸುದತಿಯಾಗಿ ಇಳಿದು ಬಂದುದು, ಮುದದಿ ಮಿಂಚೆ ಹೆಣ್ಣಾಗಿ ನಿಂದುದು, ರತ್ನ ಸಾರವೇ ಹೆಣ್ಣಾಗಿ ಉದಿಸಿತು, ಯತ್ನದಿ ಮಂದಾರವೇ ಧರೆಗಿಳೀತು, ಏನು ಸೊಗಸು ಮೈಮಾಟ, ಹಾ ಹೊಳಪು ಕಂಗಳ ನೋಟ, ರಸಿಕರಿಗೆ ಇದು ರಸದೂಟ, ಸಾರ್ಥಕ ವಿಮಲಲಿ ಕೂಟ, ಈ ತರ ರಕ್ತಿಯ ಬಲು ಬೇಡ, ಕಾಲಿನ ತಲಿಗೆ ಸೀರೆಯ ನೆರಿಗೆಗೆ ಒಡೆದು ಜುಳುಗುಳು ತೊದಲಿತ್ತು, ಒಡೆದು ಜುಳು ಜುಳು ಗುಡುತ್ತಲಿತ್ತು, ನಡೆಯುವುದೊಂದು ಕಸರತ್ತು, ಅದ ನೋಡುವುದೇ ಗಮ್ಮತ್ತು. ವಜ್ರದ ಬಂಟಿ ಮುತ್ತಿನ ಕಂಠಿ ಬರುತಿಹಳು ಕಲಕಂಠಿ, ಯಾರೋ ಇವಳಿಗೆ ಜಂಟಿ, ತರಳೆ ಒಲಿಯದಿರೆ ಶುಂಠಿ, ತಿದ್ದಿದ ಹುಬ್ಬು ಕಾಮನ ಕಬ್ಬು ಏನು ಬೆಳಗಿದು ಅಬ್ಬಬ್ಬ, ಇದ ನೋಡುವುದೇ ಒಂದ್ ಹಬ್ಬ, ಬರಲಿರುವುದೇ ಮನಸ್ಸಿಗೆ ಕಬ್ಬ, ಕೊರಳೊಳು ಪದಕ ಹಣೆಯೊಳು ತಿಲಕ, ಕಾಲಂದುಗೆಗಳ ಉಲಕ, ನೋಟದೊಳೇನೋ ಕುಹಕ, ಎದೆಯೊಳಗೇನೋ ತವಕ, ಪಡೆಯದೆ ಪುಣ್ಯವ ಪಡೆಯಲು ಸಾಧ್ಯವೇ ಪೊಡವಿಯೊಳಗೆ ಈ ಜಡದರ ಮನೆ, ಕೈ ಬಿಡಿವನಾರೋ ಮೃಡನೆ ಬಲ್ಲ ಎಂದಡಿಗಡಿಗೆ ಅವಳನೆ ನೋಡುತ್ತಲಿದ್ದರು. ಏನೆಂಬೆನೋ ಮನಸ್ಸಿಜನ ಮದದಾನೆಯನೋ, ಮನ್ಮಥನ ರತ್ನ ನಿಧಾನವನೋ, ತಿಪ್ಪಣವನಂಗದ ಮಂತ್ರಸೂತ್ರಕರ ಮಾನಿನಿಯರದಿ ದೈವವನು, ಸುಜ್ಞಾನ ಕನ್ಯಾ ಮಾತೃಭವನ ಸ್ಥಾನವನೋ, ಮೂಲೋಕ ಮೋಹನವಶ್ಯ ಚಿತ್ರಕಮಯೇನನೆಂಬೆನು. ಮನಸ್ಸಿದ ರತಿಗೆ ಮನಸ್ಸಿಜನಾಗಿ ಗಂಡ ಉಳಿತಾನೆ. ಯಾವಾಗ ಶಿವ ಮೂರನೇ ಕಣ್ಣು ಬಿಟ್ಟು ಸುಟ್ಬಿಡ್ತಾನ ಮನ್ಮಥನನ್ನ, ಪಾರ್ವತಿ ಪ್ರಾರ್ಥನೆ ಮಾಡಿ ಶಿವನನ್ನ ಒಲಿಸ್ಕೊಂಡು ಅವಳಿಗೆ ಮೊದಲು ಗಂಡನನ್ನ ಕೊಡು ಅಂತ ಹೇಳ್ತಾಳೆ. ಆವಾಗ ಮನಸ್ಸಿಜ, ಅವಳ ಮನಸ್ಸಿಗೆ ಮಾತ್ರ, ಅವಳಿಗೆ ಮಾತ್ರ ಗೋಚರ, ಯಾರಿಗೂ ಗೋಚರಿಸೋದಿಲ್ಲ. ಅದಕ್ಕೆ ನಮಗೆಲ್ಲೂ ಕಾಣಿಸಲ್ಲ. ಎಲ್ಲಿ ಸೌಂದರ್ಯ ಇದೆಯೋ ಅಲ್ಲಿ ಮನ್ಮಥ ಇದ್ದಾನೆ. ಸೌಂದರ್ಯ ನೋಡಕ್ಕಾಗಲ್ಲ, ಮುಟ್ಟಕ್ಕಾಗಲ್ಲ, ಅನುಭವಿಸಕ್ಕಾಗಲ್ಲ. ಹಾಗೆ.